ಮಳೆ ಬಂದಾಗೆಲ್ಲ ಛಾವಣಿ ಸೋರಲು ಆರಂಭಿಸುತ್ತಿತ್ತು. ಚಿಕ್ಕಮ್ಮನ ಮುಖದಲ್ಲಿ ಯಾವಾಗಲೂ ಅಜ್ಞಾತ ಭಯವಿತ್ತು. ಯಾವಾಗ ತನ್ನ ಮೇಲೆ ಬೀಳುತ್ತದೆ ಎಂಬ ಅವಳಿಗೆ ಭಯವಿತ್ತು. ಚಿಕ್ಕಮ್ಮನಿಗೆ ರಮಾ ಮತ್ತು ಪ್ರೇಮ ಇಬ್ಬರು ಹೆಣ್ಣು ಮಕ್ಕಳಿದ್ದರು. ಅವರಿಬ್ಬರೂ ತುಂಬಾ ಒಳ್ಳೆಯವರಾಗಿದ್ದರು ಮತ್ತು ಮೃದು ಸ್ವಭಾವದವರು. ಅವರಿಬ್ಬರೂ ಅಂಗಳದಲ್ಲಿ ಆಡುತ್ತಿದ್ದರು. ಅವಳು ಅವಳ ಚಿಕ್ಕಮ್ಮನ ಆದೇಶವನ್ನು ಪಾಲಿಸುತ್ತಿದ್ದಳು. ತನ್ನ ತಾಯಿ ಸೇವಕಿ ಆಗಿದ್ದರಿಂದ ತಾನು ಕೂಡ ಸೇವಕಿ ಆಗುತ್ತೇನೆ ಎಂದು ತನ್ನ ತಾಯಿ ಕೂಡ ಹೇಳುತ್ತಿದ್ದರು. ನಾನು ಬಾಲ್ಯದಲ್ಲಿದ್ದಾಗ ಎಲ್ಲವೂ ಸಾಮಾನ್ಯ ವಿಷಯದಂತೆ ತೋರುತ್ತಿತ್ತು. ಆದರೆ ಸಮಯ ಕಳೆದಾಗ ನನಗೆ ಆತಂಕ ತನ್ನ ಚಿಕ್ಕಮ್ಮನ ಮೇಲೆ ಏನೋ ಹಳೆಯ ದ್ವೇಷವಿತ್ತು. ಚಿಕ್ಕಮ್ಮನ ಮೇಲೆ ಹಳೆಯ ದ್ವೇಷ ಇದ್ದಂತಿತ್ತು. ಸಣ್ಣ ಪುಟ್ಟ ವಿಷಯಗಳಿಗೂ ಚುಡಾಯಿಸುತ್ತಿದ್ದರು. ಅತ್ತಿಗೆ ತನ್ನ ಹಿರಿಮಗಳನ್ನು ರಮಾಳ ರಮಾಳರ ಶಾಲೆಗೆ ಸೇರಿಸಲು ಬಯಸುತ್ತಾಳೆ. ನನಗೆ ಸ್ವಲ್ಪ ಹಣ ಸಿಕ್ಕರೆ ಅದು ದಯ ನನಗೆ ಎಂದು ಚಿಕ್ಕಮ್ಮ ಅಮ್ಮನಿಗೆ ಹೇಳಿದರು. ಹೆಣ್ಣು ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡಿಸುವಂತೆ ಸ್ಥಿತಿ ನಿರ್ಮಾಣವಾದದ್ದು. ಕೈಯಲ್ಲಿ ಪೊರಕೆ ಚೆನ್ನಾಗಿ ಕಾಣುತ್ತೆ ಎಂದರೆ ಚಿಕ್ಕಮ್ಮ ಸುಮ್ಮನಾದಳು. ಮುಂಜಾನೆ ನಮ್ಮ ಮನೆಗೆ ಬಂದು ಮನೆಯ ಎಲ್ಲ ಕೆಲಸಗಳನ್ನು ದಾಸಿಯಂತೆ ಮಾಡುತ್ತಿದ್ದಳು. ತದನಂತರ ಮಧ್ಯಾಹ್ನ ತಾಯಿಯ ಪಾದಗಳನ್ನು ಒತ್ತುತ್ತಿದ್ದಳು. ಚಿಕ್ಕಮ್ಮನಿಂದಲೇ ಎಲ್ಲ ಸಣ್ಣಪುಟ್ಟ ಕೆಲಸಗಳು ಮಾಡಿಕೊಳ್ಳುತ್ತಿದ್ದರು. ಆದ ಕಾರಣಕ್ಕಾಗಿ ಚಿಕ್ಕಮ್ಮ ಹುಟ್ಟಿದಾಗಿನಿಂದಲೂ. ಮೌನವಾಗಿ ಮುಂದೆ ಸಾಗುತ್ತಿದ್ದರು. ತಂದೆ ಯಾವತ್ತೂ ಏನನ್ನೂ ಹೇಳುತ್ತಿರಲಿಲ್ಲ. ಅದು ಮನೆ ಹೆಂಗಸರ ವಿಷಯವೋ ಅಥವಾ ಹೆಂಡತಿಯ ವಿಷಯವೋ ಎಂದುಕೊಳ್ಳುತ್ತಿದ್ದರು. ಮಾತನಾಡಲು ಇಷ್ಟವಿರುತ್ತಿರಲಿಲ್ಲ. ಒಮ್ಮೆ ನಾನು ಚಿಕ್ಕಮ್ಮನನ್ನು ನೀವು ಬೇರೆ ಮನೆಗೆ ಮನೆಯಲ್ಲಿ ಏಕೆ ಕೆಲಸ ಮಾಡಬಾರದು ಎಂದು ಕೇಳಿದೆ. ಬಹುಶಃ ನಿಮಗೆ ಅಲ್ಲಿ ಹೆಚ್ಚು ಹಣ ಸಿಗುತ್ತದೆ ಎಂದು ಹೇಳಿದೆ. ಅವಳು ಮುಗುಳ್ನಕ್ಕಳು ಮುಗುಳ್ನಕ್ಕು ಹೇಳಿದಳು, ಮಗಳೇ, ನಾನು ಇಲ್ಲಿ ಕೆಲಸ ಮಾಡಲು ಅಭ್ಯಾಸ ಮಾಡಿಕೊಂಡಿದ್ದೇನೆ. ಬೇರೆ ಎಲ್ಲಿಗೂ ಹೋಗುವುದು ಕಷ್ಟ ಎಂದು ತೋರುತ್ತದೆ. ಆದರೆ ನನಗೆ ತಿಳಿದಿತ್ತು ಅವಳು ಅಸಹಾಯಕತೆಯಾಗಿದ್ದಳು. ಬೆಂಬಲವಿರಲಿಲ್ಲ. ಚಿಕ್ಕಪ್ಪ ಬಹಳ ಹಿಂದೆ ಇಹಲೋಕ ತ್ಯಜಿಸಿದ್ದರು. ಆಘಾತ ಅವಳ ಜೀವನವನ್ನು ತೆಗೆದುಕೊಂಡಿತ್ತು. ಮತ್ತೆ ಅವಳು ಚಿಕ್ಕಮ್ಮ ಮನೆಯ ಬಂದಿಯಾಗಿದ್ದಳು. ಒಂದು ದಿನ ಮಧ್ಯಾಹ್ನ ಚಿಕ್ಕಮ್ಮ ಅಮ್ಮನ ಪಾದವನ್ನು ಒತ್ತುತ್ತಿದ್ದಳು ಮತ್ತು ಅಮ್ಮ ತಾಯಿ ಚಿಕ್ಕಮ್ಮನಿಗೆ ಬೈಯುತ್ತಿದ್ದಳು, ನಿನ್ನ ಕೈಯಲ್ಲಿ ಜೀವ ಇಲ್ಲವಾ, ಗಟ್ಟಿಯಾಗಿ ಒತ್ತಿರಿ. ಆ ಸಮಯದಲ್ಲಿ ನಾನು ಕೇವಲ ಹತ್ತು ವರ್ಷದ ಹುಡುಗಿಯಾಗಿದ್ದೆ. ಚಿಕ್ಕಮ್ಮ ಹೀಗೆ ತನ್ನ ಕೆಲಸವನ್ನು ಮುಗಿಸಿ ತನ್ನ ತಾಯಿಯ ಬೈಗುಳಗಳನ್ನು ಕೇಳುತ್ತಾ ಇದ್ದರು. ಮತ್ತೆ ಇದೆಲ್ಲವೂ ಪ್ರತಿನಿತ್ಯದ ಕೆಲಸವಾಗಿತ್ತು.
ನನ್ನ ತಾಯಿ ಚಿಕ್ಕಮ್ಮನನ್ನು ಕಡೆಗಣಿಸಿ ಮಕ್ಕಳನ್ನು ದೂರವಿಟ್ಟು ಗೆಲ್ಲುತ್ತಾಳೆ ಎಂದು ಭಾವಿಸಿದ್ದಳು. ಅವಳಿಂದ ಕೆಲಸ ಪಡೆದು ತನ್ನ ಹೆಮ್ಮೆಯನ್ನು ಹೆಚ್ಚಿಸಿಕೊಳ್ಳುತ್ತಿದ್ದಾಳೆ. ಆದರೆ ಅದು ನನಗೆ ಗೆಲುವಲ್ಲ, ಸೋಲು, ಮಾನವೀಯತೆಯ ಸೋಲು. ನಿನ್ನೆ ರಾತ್ರಿ ಸುರಿದ ಮಳೆಗೆ ಚಿಕ್ಕಮ್ಮನ ಕೊಠಡಿ ಛಾವಣಿ ಸೋರಲಾರಂಭಿಸಿತು. ಪ್ರೇಮಾ ಮತ್ತು ರಮಾ ರಾತ್ರಿಯಿಡೀ ಬಕೆಟನ್ನು ಹಿಡಿದುಕೊಂಡು. ಮುಂಜಾನೆ ತಾಯಿ ಕಿಟಕಿ ಮೂಲಕ ನೋಡಿದಾಗ ಅವರಿಗೆ ಯಾವುದೇ ಕರುಣೆ ಅನಿಸಲಿಲ್ಲ. ಬದಲಾಗಿ ಅವಳು ಅವರ ತೊಂದರೆಯನ್ನು ನೋಡಿ ನಗಲು ಆರಂಭಿಸಿದಳು. ಅವರ ಪರಿಸ್ಥಿತಿ ನೋಡಿ ಅವನು ಅವಳು ಹೇಗೆ ನಗುತ್ತಾಳೆ ಎಂದು ಅರ್ಥವಾಗಲಿಲ್ಲ. ಆ ದಿನವೂ ಚಿಕ್ಕಮ್ಮನು ಸರಿಯಾದ ಸಮಯಕ್ಕೆ ಬಂದರು. ಅವರ ಬಟ್ಟೆ ಮಳೆಯಲ್ಲಿ ಒದ್ದೆಯಾಗಿತ್ತು. ಮತ್ತು ಅವರ ಕೂದಲಿನಿಂದ ನೀರು ತೊಟ್ಟುಕುತ್ತಿತ್ತು. ಅತ್ತೆ ಬಾಗಿಲು ತೆರೆದು, ಮನಸ್ಥಿತಿ ಬಂದೆ, ನೀವು ಮನೆಯನ್ನು ಸ್ವಚ್ಛಗೊಳಿಸುತ್ತೀರಾ ಇಲ್ಲವೇ ಕಾಯಿಲೆ ಬರುವಂತೆ ಮಾಡುತ್ತೀರಾ ಅಂದಳು. ಚಿಕ್ಕಮ್ಮ ಮೃದುವಾಗಿ ಉತ್ತರಿಸಿದಳು, ನಾನು ಬೇಗನೆ ಕ್ಲೀನ್ ಮಾಡಿ ರಮಾಳನ್ನು ಬೇಗನೆ ಕ್ಲಿನಿಕ್ಕಿಗೆ ಕರೆದುಕೊಂಡು ಹೋಗುತ್ತೇನೆ ಎಂದು ಹೇಳುತ್ತಿದ್ದರು. ನನ್ನ ಮಗಳು ರಾತ್ರಿಯಿಡೀ ಜ್ವರದಿಂದ ಬಳಲುತ್ತಿದೆ ಎಂದಳು. ತಾಯಿ, ವೈದ್ಯರ ಬಳಿ ಹೋಗಲು ಹಣ ಎಲ್ಲಿಂದ ಬರುತ್ತದೆ? ಇಲ್ಲಿ ದುಡಿದು ದುಡ್ಡನ್ನು ಇಟ್ಟಿದ್ದೀಯಾ? ಚಿಕ್ಕಮ್ಮ ಏನೂ ಉಳಿದಿಲ್ಲಂತೆ ಎಂದು ಮೌನವಾಗಿದ್ದಳು. ಚಿಕ್ಕಮ್ಮನ ಧೈರ್ಯ ಮಾಡಿ ಅತ್ತಿಗೆಗೆ ಹಣ ಸ್ವಲ್ಪ ಕೊಡುವಂತೆ ಅಮ್ಮನನ್ನು ಕೇಳಿದಳು. ಅಮ್ಮನನ್ನು ಕೇಳಿದ್ದು, ಈ ದಿನ ಮೊದಲ ಬಾರಿಗೆ ನಾನು ನಿನಗೆ ಹೇಳುವುದೇನೆಂದರೆ, ನಾನು ನನ್ನ ಮಗಳಿಗೆ ಚಿಕಿತ್ಸೆ ಕೊಡಿಸುತ್ತೇನೆ ಮತ್ತು ಎರಡು ಮೂರು ದಿನಗಳಲ್ಲಿ ನಿಮ್ಮ ಹಣವನ್ನು ಹಿಂದಿರುಗಿಸುತ್ತೇನೆ. ಇದನ್ನು ಮಾಡಿದ ನಂತರ ತಾಯಿ ಹೇಳಿದರು, ನೀನು ಇದನ್ನು ಹಿಂದಿರುಗಿಸುತ್ತೀಯಾ? ಕಳೆದ ಬಾರಿ ಮಾಡಿದಂತೆ ಅಮ್ಮ ಹೇಳತೊಡಗಿದಳು. ನಿನ್ನೆ ಮಳೆಯಲ್ಲಿರುವ ಅವಳು ತನ್ನ ಎರಡೂ ಕೈಗಳನ್ನು ಹಿಸುಕಿಕೊಂಡು ಅಕ್ಕ ಕೈಮುಗಿದು ಹೇಳಿದಳು. ನಾನು ದಯವಿಟ್ಟು ಹಣ ಕೊಡು ಎಂದು ಕೇಳಿದೆ. ತಾಯಿ ತಿರುಗಿ ನೋಡದೆ ಒಳಗೆ ಹೋದಳು. ನಾನು ಎಲ್ಲವನ್ನೂ ನೋಡುತ್ತಾ ಬಾಗಿಲ ಹಿಂದೆ ನಿಂತಿದ್ದೆ. ಮಳೆಯ ನೀರಿನಲ್ಲಿ ಬರಿಗಾಲಿನಲ್ಲಿ ತನ್ನ ತಾಯಿ ನೂರು ರೂಪಾಯಿ ಅವಳ ಮುಖಕ್ಕೆ ಎಸೆದಳು. ಆ ಹಣ ನನಗೆ ಹಿಂದಿರುಗಿಸು ಎಂದು ಹೇಳಿದರು. ಇಲ್ಲದಿದ್ದರೆ ನಾಳೆಯಿಂದ ಕೆಲಸಕ್ಕೆ ಬರಬೇಡ ಎಂದು ಹೇಳಿ ಹೊರಟುಹೋದಳು. ನಾನು ಹೇಳಿದ್ದೆ ನನ್ನ ಮನೆಯಲ್ಲಿ ಅತ್ತೆ ಮತ್ತು ಚಿಕ್ಕಮ್ಮ ಏಕೆ ಕೆಲಸ ಮಾಡುತ್ತಾರೆ ಅಂತ. ಅವಳು ಬೇರೆಯವರ ಮನೆಯಲ್ಲಿ ಕೂಡ ಕೆಲಸ ಮಾಡಬಹುದು. ಅಲ್ಲಿ ಅವರು ಹೆಚ್ಚು ಹಣವನ್ನು ಪಡೆಯಬಹುದು. ತಾಯಿ ನನ್ನನ್ನು ದಿಟ್ಟಿಸಿ ನೋಡಿದಳು. ನೀನು ಆ ದರಿದ್ರರ ಬಗ್ಗೆ ಯಾಕೆ ಚಿಂತಿಸುತ್ತೀಯಾ? ಇಲ್ಲಿ ಊಟ ಸಿಗುತ್ತೆ, ತಲೆಮೇಲೆ ಸೂರು, ಹಳೆ ಬಟ್ಟೆ ಸಿಗುತ್ತೆ. ಅದಕ್ಕೆ. ಬೇರೆ ಕಡೆ ಹೋದರೆ ನಾವು ಕೊಡುವಷ್ಟು ಕೊಡುವುದಿಲ್ಲ. ಮೌನವಾದೆ. ಆದರೆ ನನ್ನ ಮನದಾಳದಲ್ಲಿ ಪ್ರಶ್ನೆ ಹಾಗೇ ಇತ್ತು. ಆದರೆ ಬೇರೆ ಮನೆಯಲ್ಲಿ ಕೆಲಸ ಮಾಡಿದರೆ ರಮಾಳಿಗೆ ಸಮಯಕ್ಕೆ ಔಷಧಿ ಸಿಗುತ್ತೆ, ಪ್ರೇಮಾಳಿಗೆ ಓದಲು ಪುಸ್ತಕ ಸಿಗುತ್ತೆ. ಚಿಕ್ಕಮ್ಮ ಮಳೆಯಲ್ಲಿ ನೆನೆದು ದುಡಿಯಲು ಬರಬೇಕಲ್ಲ. ದೊಡ್ಡವರಾದರೆ ಮಾತ್ರ ಇದನ್ನು ಕಲಿಯಿರಿ.
ಎಂದು ಕೇಳಿದಾಗ ನಾನು ಅಂಗಳದಲ್ಲಿ ಕುಳಿತು ಪುಸ್ತಕವನ್ನು ನೋಡುತ್ತಿದ್ದೆ. ಪ್ರೇಮಾಳ ಕಣ್ಣುಗಳು ನನ್ನ ಶಾಲೆಯ ಪುಸ್ತಕದ ಕಡೆ ಮತ್ತೆ ಮತ್ತೆ ಹೋಗುತ್ತಿತ್ತು. ಬೇಕಿದ್ದರೆ ಇದರ ನಕಲು ಮಾಡಿದ್ದೇನೆ ನೋಡು. ನಾನು ಅವಳಿಗೆ ಒಂದು ಪುಸ್ತಕವನ್ನು ಕೊಟ್ಟು, ಅಕ್ಕ ನಾನು ಈಗಲೂ ಓದಲು ಪ್ರಯತ್ನಿಸುತ್ತೇನೆ. ನೀವು ನಮಗೆ ಹೇಳಿಕೊಡುತ್ತೀರಾ? ನಾನು ಹೋದಂತೆ ತಲೆ ಅಲ್ಲಾಡಿಸಿದೆ. ಆದರೆ ಶುರು ಮಾಡುವ ಮೊದಲು ಅಮ್ಮ ಗಟ್ಟಿಯಾಗಿ ಕೂಗಿದಳು, ಮಗಳೇ ನೀನು ಎಷ್ಟು ಸಹಾನುಭೂತಿ ತೋರಿಸಬೇಕಾಗಿಲ್ಲ. ರಾತ್ರಿ ರಮಾ ಮತ್ತು ಪ್ರೇಮಾಳ ಮುಂದೆ ಇದ್ದೇ ಊಟ ಮಾಡುತ್ತಿದ್ದರು. ನಾನು ನನ್ನ ತಟ್ಟೆಯಲ್ಲಿರುವ ಪರೋಟವನ್ನು ತೆಗೆದುಕೊಂಡು ಅವರ ತಟ್ಟೆಯಲ್ಲಿ ಇರಿಸಿದೆ. ಪ್ರೇಮಾ ತಡವರಿಸುತ್ತಾ ಅದನ್ನು ತೆಗೆದುಕೊಂಡು ರಮ್ಯಾ ಧನ್ಯವಾದಗಳು ಎಂದಳು. ಮರುಕ್ಷಣವೇ ಗಟ್ಟಿಯಾಗಿ ಮೇಲೆ ತಾಯಿ ಕೂಗಿದಳು. ನೀವು ಮನೆಯಲ್ಲೇ ಕುಳಿತು ತಿನ್ನಬೇಕು, ನೀರು ಕುಡಿಯಬೇಕು. ಬನ್ನಿ ಕೊಠಡಿಗೆ ಹೋಗಿಕೊಳ್ಳಿ. ಇಷ್ಟವಾದರೆ ಅವರ ಜೊತೆಯಲ್ಲಿ ಹೋಗಿ ಮೌನವಾಗಿ ಒಳಗೆ ಬಂದು ಚಿಕ್ಕಮ್ಮನ ಕಣ್ಣುಗಳಲ್ಲಿ ಕೃತಜ್ಞತೆ. ಆದರೆ ಅದರ ಹಿಂದೆ ತೊಂದರೆ ಅಡಗಿತ್ತು. ಮುಂದೆ ಶಾಲೆಗೆ ಹೋಗಿದ್ದು. ಮಕ್ಕಳು ಹೆಗಲ ಮೇಲೆ ಬ್ಯಾಗ್ ಹಾಕಿಕೊಂಡು ಸಮವಸ್ತ್ರ ಧರಿಸಿ ಹೊರಗೆ ನಿಂತಿದ್ದರು. ಪ್ರೇಮಾ ನೋಡಿದರೂ ರಮಾಳ ಕಣ್ಣಿನಲ್ಲಿ ಅದೇ ಹೊಳಪಿತ್ತು. ಕನಸು ಆದರೆ ಕಾಣುವ ಪ್ರತಿ ಮಗುವಿಗೂ ಏನಾಗುತ್ತದೆ? ಚಿಕ್ಕಮ್ಮ ಇಬ್ಬರನ್ನು ಕೆಲಸಕ್ಕೆ ಸೇರಿಸಿದ್ದಾಳೆ. ಇಲ್ಲಿ ಬಂದು ಗುಡಿಸುತ್ತಾರೆ. ಸಮಯವಿಲ್ಲ. ಒಂದು ದಿನ ನಾನು ಚಿಕ್ಕಮ್ಮನನ್ನು ಕೇಳಿದೆ ನಾನು ಚಿಕ್ಕಮ್ಮ ಹೆಣ್ಣು ಮಕ್ಕಳಿಗೆ ಕಲಿಸಬಹುದು. ಹೀಗಾಗಿ ನೀವು ಅವರ ಮೇಲೆ ಹೆಚ್ಚು ಅನುಕಂಪ ತೋರಿಸುತ್ತಿಲ್ಲ. ಆ ದಿನಗಳು ಅವರ ಬಗ್ಗೆ ಅದೇ ಹೊಳಪಿತ್ತು. ಕನಸು ಆದರೆ ಕಾಣುವ ಪ್ರತಿ ಮಗುವಿಗೂ ಏನಾಗುತ್ತದೆ? ಚಿಕ್ಕಮ್ಮ ಇಬ್ಬರನ್ನು ಕೆಲಸಕ್ಕೆ ಸೇರಿಸಿದ್ದಾಳೆ. ಇಲ್ಲಿ ಬಂದು ಗುಡಿಸುತ್ತಾರೆ. ಸಮಯವಿಲ್ಲ. ಒಂದು ದಿನ ನಾನು ಚಿಕ್ಕಮ್ಮನನ್ನು ಕೇಳಿದೆ ನಾನು ಚಿಕ್ಕಮ್ಮ ಹೆಣ್ಣು ಮಕ್ಕಳಿಗೆ ಕಲಿಸಬಹುದು. ಹೀಗಾಗಿ ನೀವು ಅವರ ಮೇಲೆ ಹೆಚ್ಚು ಅನುಕಂಪ ತೋರಿಸುತ್ತಿಲ್ಲ. ಇತ್ತೀಚಿನ ದಿನಗಳಲ್ಲಿ ನೀವು ಅವರ ಬಗ್ಗೆ ತಲೆಕೆಡಿಸಿಕೊಂಡಿಲ್ಲ. ಅಷ್ಟೆ.